Snow Music Studio. Snow Music Studio.
ಜ್ಯೋತಿ ದೇವಾ ಶರಣಯ್ಯ ಶರಣು, ಜಗಜ್ಯೋತಿ ದೇವಾ ಶರಣಯ್ಯ ಶರಣು, ಜಗಜ್ಯೋತಿ ದೇವಾ ಶರಣಯ್ಯ ಶರಣು, ನೀನೇ ಸತ್ಯ ಶರಣಯ್ಯ ಶರಣು, ನೀನೇ ನಿತ್ಯ ಶರಣಯ್ಯ ಶರಣು, ಜಗಜ್ಯೋತಿ ದೇವಾ ಶರಣಯ್ಯ ಶರಣು, ಜಗಜ್ಯೋತಿ ದೇವಾ ಶರಣಯ್ಯ ಶರಣು, ಜಗಜ್ಯೋತಿ ದೇವಾ ಶರಣಯ್ಯ ಶರಣು, ಜಗಜ್ಯೋತಿ ದೇವಾ ಶರಣಯ್ಯ ಶರಣು. ಶರಣಯ್ಯ ಶರಣು, ಜಗಜ್ಯೋತಿ ದೇವಾ ಶರಣಯ್ಯ ಶರಣು.
As the flame glows, may it inspire.
ಶರಣು, ಜಗಜ್ಯೋತಿ ದೇವಾ ಶರಣಯ್ಯ ಶರಣು, ಜಗಜ್ಯೋತಿ ದೇವಾ.
ಹೆಲ್ತ್ ಪೇಷಂಟ್ಸ್ ಇದ್ದೇವೆ ಅಂತ ತಾವಾದರೂ ಭಾವಿಸ್ತೀರಿ? ಯಾರು ಇದ್ದೀರಿ? ನನ್ನ ಅಭಿಪ್ರಾಯದಲ್ಲಿ, ಸಬ್ಜೆಕ್ಟ್ ಟು ಕರೆಕ್ಷನ್, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಮೆಂಟಲ್ ಹೆಲ್ತ್ ಇಲ್ನೆಸ್ ಇರ್ತಕ್ಕಂಥವ್ರು. ಆಶ್ಚರ್ಯ ಆಗ್ಬೋದು, ಏನು ಹೀಗೆ ಮಾತಾಡ್ತಾ ಇದ್ದಾರೆ ಅಂತ. ವೈದ್ಯರಿದ್ದಾರೆ. ನೀವು ಮೆಂಟಲ್ ಹೆಲ್ತ್ ಸಿಂಪ್ಟಮ್ಸ್ ಬಗ್ಗೆ ನೋಡ್ತಾ ಹೋಗಿ, ಅದು ಇಷ್ಟುದ್ದ ಲಿಸ್ಟ್ ಇದೆ. ಈ ಒಂದು ಡೆಫಿನೇಷನ್ ಕ್ಲಾಸ್ ನಮ್ಮ ಮೆಂಟಲ್ ಆಕ್ಟಲ್ಲಿ ವೆಲ್ ಬೀಯಿಂಗ್ನೆಸ್ ಅಂತ ನಾವು ಡೆಫೈನ್ ಮಾಡಿದ್ರು ಕೂಡ ಆ ಸಿಂಪ್ಟಮ್ಸ್ ಎಲ್ಲ ಏನಿದೆ, ಆ ಸಿಂಪ್ಟಮ್ಸ್ ಅನ್ನು ನೋಡ್ತಾ ಬಂದ್ರೆ ಒಂದಲ್ಲ ಒಂದು ಸಿಂಪ್ಟಮ್ಸ್ ನಮಗೆ ಅಟ್ರಾಕ್ಟ್ ಆಗ್ತದೆ. So all of us are suffering from mental illness, but the gravity is very lesser. ಆಗಲೇ ಇಂಟ್ರೊಡಕ್ಷನ್ ಮಾಡ್ತಾ ಮೇಡಮ್ ಹೇಳಿದ್ರು, ಫಿಯರ್, ಆಂಗ್ಸೈಟಿ, ಸ್ಯಾಡ್ನೆಸ್, ದುಃಖವಾಗಿರ್ತಕ್ಕಂಥದ್ದು, these are all fall within the ambit of that mental illness. So now I think you will accept my definition that all of us are mentally sufferers ಅಂತ ಹೇಳಿ. ಮುಖ್ಯವಾಗಿ ಈ ದಿನದ ಅವಶ್ಯಕತೆ ಏನಕ್ಕೆ ಅಂತ ಅಂದ್ರೆ, ಇದನ್ನ ಮಾನಸಿಕ ಕಾಯಿಲೆಯನ್ನು ಒಂದು ನಾವು ವಿಭಿನ್ನವಾದ ರೀತಿಯಲ್ಲೇ ನೋಡ್ತಾ ಇದ್ದೇವೆ. ನಮಗೆ ದೈಹಿಕವಾಗಿ ಯಾವುದೇ ಅನಾರೋಗ್ಯಕ್ಕೆ ನಾವು ಬಳಲುವ ಸಂದರ್ಭದಲ್ಲಿ ವೈದ್ಯರ ಬಳಿ ಹೋಗಲಿಕ್ಕೆ ನಾವು ಎಂದೂ ಕೂಡ ಅಂಜಿಕೆ.